ಸ್ನೇಹಿತರೆ, ಇಂದು ಡಿಸೆಂಬರ್ ಹದಿನೈದನೇ ತಾರೀಕು ಭಾನುವಾರ, ಮಾರ್ಗಶಿರ ಮಾಸದ ಪೌರ್ಣಮಿಯ ದಿನ. ಈ ದಿನವನ್ನು ಹೊಸ್ತಿಲ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗೆಯೇ ಈ ದಿನ ದತ್ತ ಜಯಂತಿ ಕೂಡ ಇರುವುದು ವಿಶೇಷ. ಐವತ್ತೆಂಟು ವರ್ಷಗಳಿಗೊಮ್ಮೆ ಬರುವಂಥ ಇಂತಹ ಒಂದು ಅದ್ಭುತ ದಿನ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯ ಅರಿಶಿಣದ ಡಬ್ಬದಲ್ಲಿ ಈ ಒಂದೇ ಒಂದು ವಸ್ತುವನ್ನು ಹಾಕಿದರೆ ಸಾಕು, ನಿಮ್ಮ ಅದೃಷ್ಟ ಕೂಡಿ ಬರುತ್ತೆ, ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಮನೆಯಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗತ್ತೆ, ಲಕ್ಷ್ಮಿಯ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಾರ್ಗಶಿರ ಮಾಸ ಅಂದ್ರೇ ತುಂಬ ವಿಶೇಷವಾದಂಥ ಶಕ್ತಿಯುತವಾದಂಥ ಮಾಸ ಅಂತಲೇ ಹೇಳಲಾಗತ್ತೆ. ಯಾಕೆ ಅಂತಂದರೆ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚಾರವಿರ್ತಾಳೆ. ಮಹಾಲಕ್ಷ್ಮಿಗೆ ಅಮಾವಾಸ್ಯೆ, ಪೌರ್ಣಮಿ, ಗುರುವಾರ, ಶುಕ್ರವಾರ ಹಾಗೆ ಮಂಗಳವಾರ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಅದರಲ್ಲಿ ಮಾರ್ಗಶಿರ ಮಾಸದ ಗುರುವಾರದ ದಿನ ಅಮ್ಮನವರಿಗೆ ವ್ರತಾಚರಣೆಯನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಮಾರ್ಗಶಿರ ಮಾಸದ ಈ ದಿನ ಪೌರ್ಣಮಿ ಆಗಿರೋದ್ರಿಂದ ಈ ದಿನ ನೀವು ಸ್ನಾನಾದಿಗಳನ್ನು ಮುಗಿಸಿ ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ಅನಂತರವಾಗಿ ಮನೆಯಲ್ಲಿರುವಂತಹ ಈ ಒಂದು ಅರಿಶಿಣದ ಡಬ್ಬ ನೀವು ಯಾವ ಸಮಯದಲ್ಲಾದರೂ ನೀವು ಹಾಕಬಹುದು ಈ ಒಂದು ವಸ್ತುವನ್ನು. ಯಾಕಂದರೆ ಈ ಒಂದು ವಸ್ತು ಹಾಕೋದ್ರಿಂದ ನಿಮಗೆ ವಿಪರೀತವಾದಂಥ ಧನಪ್ರಾಪ್ತಿ ಯೋಗ ಬರುತ್ತೆ, ಹಣದ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ದಿನಕ್ಕೆ ಅಂಥ ಒಂದು ಪರಮ ಪಾವಿತ್ರ್ಯತೆ ಇದೆ. ಅಮ್ಮನವರ ಅನುಗ್ರಹ ಒಂದಿತ್ತು ಅಂದರೆ ಭೂಮಿ ಮೇಲೆ ಪ್ರತಿ ಮನುಷ್ಯನಿಗೂ ಕೂಡ ಅದೃಷ್ಟ ಕೂಡಿ ಬರುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ. ಅಮ್ಮನವರ ಅನುಗ್ರಹ ಪಡ್ಕೊಳ್ಬೇಕು ಅಂದರೆ ಒಂದಷ್ಟು ಪೂಜೆ ಪುನಸ್ಕಾರಗಳಿಂದ, ತಂತ್ರ ಮಂತ್ರಗಳಿಂದ ಮಾತ್ರ ಸಾಧ್ಯ ಸ್ನೇಹಿತರೆ. ಭಾನುವಾರ ಪೌರ್ಣಮಿ ಬಂದಿದೆ, ಯಾವುದೇ ಒಂದು ನಾವು ತಂತ್ರವನ್ನು ಮಾಡಿಕೊಂಡ್ರೆ, ಪೂಜೆಯನ್ನು ಮಾಡಿಕೊಂಡ್ರೆ ಅದು ಪೂಜೆ ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶವನ್ನು ಕೊಡುತ್ತದೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪರಮ ಪುಣ್ಯವಾದಂತಹ ಈ ದಿನದಂದು ಅರಿಶಿಣದಿಂದ ಈ ಒಂದು ತಂತ್ರವನ್ನು ಮಾಡಿಕೊಳ್ಬೇಕು. ಅರಿಶಿಣ ಅನ್ನೋದು ದೈವಿ ಸಂಭೂತವಾದಂಥದ್ದು, ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು, ದುರ್ಗಾದೇವಿಗೆ ಪ್ರಿಯಕರವಾದಂಥದ್ದು, ಸಕಲ ದೈವ ದೈವಗಳಿಗೂ ಕೂಡ ಈ ಅರಿಶಿಣ ಬಹಳ ಪ್ರಿಯಕರವಾದಂಥದ್ದು. ನಮ್ಮ ಭೂಮಿ ಮೇಲೆ ಒಂದಷ್ಟು ದೈವ ದೈವ ಸಂಭೂತವಾದಂತಹ ವಸ್ತುಗಳಿದೆ ಅಂತ ಹೇಳಿದರೆ ಅರಿಶಿಣ, ಇನ್ನೊಂದಷ್ಟು ಪದಾರ್ಥಗಳಿದೆ ಸ್ನೇಹಿತರೆ. ಆ ಒಂದಷ್ಟು ಪದಾರ್ಥಗಳು ನಾವು ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಅದೃಷ್ಟವನ್ನು ತಂದುಕೊಡೋ ತಂದು ತಂದುಕೊಳ್ಳೋದಕ್ಕೆ, ಹಾಗೆ ಕೇಡು ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ತಂತ್ರ ಮಂತ್ರಗಳನ್ನು ಮಾಡೋದಕ್ಕೆ, ಪೂಜಿಸೋದಕ್ಕೆ ಅಂತ ಇರುವಂಥ ದೈವಿಕ ಸಂಭೂತವಾದಂಥ ಒಂದಷ್ಟು ವಸ್ತುಗಳು. ಈ ವಸ್ತುಗಳಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಇರೋದಿಲ್ಲ. ಇಂತಹ ಕೆಟ್ಟ ಶಕ್ತಿ ಇಲ್ಲದಂತಹ ವಸ್ತುಗಳನ್ನು ಬಳಸಿಯೇ ನಾವು ನಮಗಾಗಿರುವಂಥ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಅಮ್ಮನವರನ್ನ ಪೂಜಿಸೋದಕ್ಕೆ, ದೈವವನ್ನು ಪೂಜಿಸೋದಕ್ಕೆ ನಾವು ಈ ಒಂದು ವಸ್ತುವನ್ನು ಉಪಯೋಗಿಸ್ತೀವಿ ಸ್ನೇಹಿತರೆ. ಹಾಗಾಗಿ ಈ ಒಂದು ವಸ್ತುವಿಗೆ ಅಂತಹ ಒಂದು ಶ್ರೇಷ್ಠತೆ ಇದೆ. ಅರಿಶಿಣ ಅನ್ನೋದು ಆರೋಗ್ಯವರ್ಧಕ ಕೂಡ ಹೌದು. ಅದೇ ರೀತಿಯಲ್ಲಿ ಪೂಜೆ ಪುನಸ್ಕಾರದಲ್ಲಿ ಮೊದಲ ಸ್ಥಾನವಿರುತ್ತೆ. ಹೆಚ್ಚು ಪಾವಿತ್ರ್ಯತೆಯನ್ನು ಹೊಂದಿರುವಂತಹ ಈ ಅರಿಶಿಣದಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅರಿಶಿಣ ಅರಿಶಿಣದ ಡಬ್ಬದಲ್ಲಿ ಈ ಒಂದು ವಸ್ತುವನ್ನು ಹಾಕೋದ್ರಿಂದ ಗಂಡನ ಸಂಪಾದನೆ ಹೆಚ್ಚಾಗುವುದರ ಜೊತೆಗೆ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ. ಅಷ್ಟ ದಾರಿದ್ರ್ಯ ಕೂಡ ನಿವಾರಣೆಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಮನೆಯಲ್ಲಿ ಎಲ್ಲವೂ ಕೂಡ ಶುಭವೇ ಜರುಗುವಂತಹ ಒಂದು ಅದ್ಭುತವಾದಂತಹ ತಂತ್ರ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಇಂದು ಸುಯೋಗ ಅಂತಾನೆ ಹೇಳ್ಬೋದು. ಭಾನುವಾರ ತಂತ್ರ ಮಂತ್ರಗಳನ್ನ ಮಾಡ್ಕೊಳ್ಳೋದಕ್ಕೆ ವಿಶೇಷವಾದಂಥ ಸ್ಥಾನಮಾನವನ್ನು ಹೊಂದಿರುವಂತಹ ಭಾನುವಾರದ ದಿನ, ಅದರಲ್ಲೂ ಪೌರ್ಣಮಿ ಬಂದಿದೆ. ಅದರಲ್ಲೂ ಈ ದಿನ ಹುಣ್ಣಿಮೆ, ಹೊಸ್ತಿಲ ಹುಣ್ಣಿಮೆ, ಅದರ ಜೊತೆಗೆ ದತ್ತ ಜಯಂತಿ ಕೂಡ ಇರೋದ್ರಿಂದ ಐವತ್ತೆಂಟು ವರ್ಷಗಳಿಗೆ ಒಮ್ಮೆ ಬರುವಂತಹ ಯೋಗಕಾರಕ ದಿನ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದಕ್ಕೆ ಇದೇ ಸಮಯ ಅಂತ ಏನಿಲ್ಲ. ಬೆಳಗ್ಗೆ ಬೇಕಾದ್ರೆ ಮಾಡ್ಕೊಳ್ಬೋದು, ಸಾಯಂಕಾಲ ಬೇಕಾದ್ರೆ ಮಾಡ್ಕೊಳ್ಬೋದು, ರಾತ್ರಿ ಮಲಗುವ ಮುಂಚೆ ನೀವು ಬೇಕಾದ್ರೂ ಮಾಡ್ಕೊಂಡು ಮಲ್ಕೊಳ್ಬೋದು. ಯಾಕಂದ್ರೆ ಹುಣ್ಣಿಮೆಯ ಶಕ್ತಿ ಇವತ್ತು ಖಂಡಿತವಾಗಿ ಇರೋದ್ರಿಂದ ಈ ದಿನ ನೀವು ಮಾಡ್ಕೊಳ್ಳಿ. ಸಾಧ್ಯವಾದಷ್ಟು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳಿ. ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಳುವಂಥ ಯಾವುದೇ ತಂತ್ರಮಂತ್ರಗಳು ಖಂಡಿತವಾಗಿ ಫಲಿಸ್ತವೆ. ಅವು ಅದೃಷ್ಟವನ್ನ ತಂದು ಕೊಡುತ್ತೆ. ಅತಿ ಶೀಘ್ರವಾಗಿ ನಿಮಗೆ ನೀವು ಅಂದುಕೊಂಡಂತಹ ಕಾರ್ಯಗಳು ಸಿದ್ಧಿಸ್ತವೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಒಂದು ಮನೆಯಲ್ಲಿ ಧನಾಭಿವೃದ್ಧಿ ಆಗ್ಬೇಕು ಅಂದ್ರೆ ಮನೆಯ ಹೆಣ್ಣು ಮಕ್ಕಳು ಆ ಗೃಹವನ್ನ ಯಾವ ರೀತಿಯಾಗಿ ಸ್ವಚ್ಛವಾಗಿ ಇಟ್ಕೋತಾರೆ, ಯಾವ ಪ್ರಕಾರದಲ್ಲಿ ಆ ಮನೆಯಲ್ಲಿ ನಡೆದುಕೊಳ್ತಾರೆ, ಯಾವ ಪ್ರಕಾರದಲ್ಲಿ ಆ ಮನೆಯನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮನೆಯ ಗೃಹಿಣಿ ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಹೊಸ್ತಿಲ ಬಳಿ ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಅರಿಶಿಣ ಕುಂಕುಮ ರಂಗೋಲಿಯಿಂದ ಕಂಗೊಳಿಸುವಂತೆ ಮಾಡ್ಕೊಂಡು ಎಷ್ಟು ಒಟ್ಟಾರೆಯಾಗಿ ಒಂದು ಮನೆಯಲ್ಲಿ ಪಾಸಿಟಿವ್ ಆಗಿ ಪಾಸಿಟಿವ್ ವೈಬ್ಸ್ ಬರುವಂತೆ ರೀತಿಯಲ್ಲಿ ಇರಬೇಕು. ದೀಪಾರಾಧನೆಯನ್ನ ಮಾಡ್ಕೊತಾ ಇರಬೇಕು. ಮನೆ ಮಂದಿ ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಶೈಲಿಯನ್ನ ಕಟ್ಕೊಂಡಿರ್ಬೇಕು. ಯಾವಾಗಂದ್ರೆ ಆವಾಗ ಎದ್ದೇಳೋದು, ಮಧ್ಯಾಹ್ನ ಆದ್ರೂ ಕೂಡ ಮಲಗಿರೋದು, ಹಾಸಿಗೆಗಳನ್ನ ತೆಗೆದೇ ಇರುವಂಥದ್ದು, ಕಸವನ್ನ ಗುಡಿಸದೇ ಇರುವಂಥದ್ದು, ಪಾತ್ರೆಗಳನ್ನ ತೊಳೆದೇ ಇರುವಂಥದ್ದು, ದಟ್ಟ ದಾರಿದ್ರ್ಯವನ್ನ ತಂದಿಟ್ಕೊಂಡು ಯಾವುದೇ ರೀತಿಯ ತಂತ್ರ ತಂತ್ರಗಳನ್ನು ನೀವು ಮಾಡಿಕೊಂಡ್ರೆ ಆ ತಂತ್ರಗಳು ಫಲಿಸೋದಿಲ್ಲ ಸ್ನೇಹಿತರೆ. ಫಸ್ಟು ನೀವು ನಿಮ್ಮ ಜೀವನದ ಶೈಲಿಯನ್ನ ಬದಲಾಯಿಸ್ಕೊಳ್ಬೇಕು. ನಿಮ್ಮ ಜೀವನದ ಏಳಿಗೆಗಾಗಿ ನೀವು ಶ್ರಮಿಸಿದ್ರೆ ಮಾತ್ರ ಅಮ್ಮನವರ ಅನುಗ್ರಹ ಸಿಗುತ್ತೆ. ಯಾಕಂದ್ರೆ ಎಲ್ಲಿ ಸ್ವಚ್ಛತೆ ಇರುತ್ತೆ, ಎಲ್ಲಿ ಒಂದು ಒಳ್ಳೆಯ ನಡೆ ನುಡಿ ಇರುತ್ತೆ, ಅಲ್ಲಿ ಅಮ್ಮನವರು ಅತಿ ಶೀಘ್ರವಾಗಿ ಒಲಿದು ನೀವು ಬೇಡಿದಂತಹ ವರಗಳನ್ನ ಕರುಣಿಸ್ತಾರೆ ಅಂತ ನಮಗೆ ಪುರಾಣ ಪುಣ್ಯಕಥೆಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅರಿಶಿಣದ ಡಬ್ಬದಿಂದ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅರಿಶಿಣದ ಡಬ್ಬ ಮಂಗಳಕರವಾದಂಥದ್ದು. ಅರಿಶಿಣ ಅನ್ನೋದು ಪೂಜನೀಯ ಭಾವದಿಂದ ನಾವು ಭಾವಿಸುವಂತಹ ಒಂದು ವಸ್ತುವಾಗಿದೆ. ಹಾಗೆ ಅರಿಶಿಣದ ಡಬ್ಬದಲ್ಲಿ ನಾವು ಯಾವ ವಸ್ತುವನ್ನ ಇಡಬೇಕು ಅಂತಂದ್ರೆ ಸ್ನೇಹಿತರೆ, ಏಲಕ್ಕಿ. ಏಲಕ್ಕಿ ಈ ಏಲಕ್ಕಿಯ ಸುವಾಸನೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಮಹಾಲಕ್ಷ್ಮಿಯ ಸಂಕೇತವಾಗಿ ಏಲಕ್ಕಿಯನ್ನ ನೀವು ಅರಿಶಿಣದ ಡಬ್ಬದಲ್ಲಿ ಹಾಕಿ ಬಚ್ಚಿಡಿ ಸ್ನೇಹಿತರೆ. ಈ ಅರಿಶಿಣದ ಡಬ್ಬದಲ್ಲಿ ಏಲಕ್ಕಿಯನ್ನ, ಹಸಿರು ಬಣ್ಣದ ಏಲಕ್ಕಿಯನ್ನ ತಂದು ಹಾಕೊಳ್ಳಿ. ಯಾಕಂದ್ರೆ ಬೇರೆ ಒಣಗಿರುವಂಥ ಏಲಕ್ಕಿ ಒಂಥರ ಬೇರೆ ಕಲರು, ಒಣಗಿರುವಂಥ ಮರದ ಕಲರಲ್ಲಿ ಇರೋದಕ್ಕಿಂತ ಹಸಿರು ಬಣ್ಣದ ಏಲಕ್ಕಿ ನಿಮಗೆ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ರೀತಿಯಲ್ಲಿ ಸಿದ್ಧಿಸುತ್ತೆ. ಏಲಕ್ಕಿ ಅಮ್ಮನವರಿಗೆ ಪ್ರಿಯಕರವಾದಂಥದ್ದು, ಹಣವನ್ನು ವೃದ್ಧಿಸೋದಕ್ಕೆ ತುಂಬಾನೇ ಉಪಯುಕ್ತವಾದಂಥದ್ದು. ಗಂಡನ ಸಂಪಾದನೆ ಹೆಚ್ಚಾಗೋದ್ರಿಂದ ಖಂಡಿತವಾಗಿ ನಿಮ್ಮ ಕಷ್ಟಗಳೆಲ್ಲ ಕೂಡ ದೂರವಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿ ಅರಿಶಿಣದ ಡಬ್ಬದಲ್ಲಿ ಏಲಕ್ಕಿಯನ್ನು ಬಚ್ಚಿಡಿ ಪ್ರತಿದಿನ ಇರುವಂತೆ ನೋಡ್ಕೊಳ್ಳಿ. ಇದನ್ನ ನೀವು ಪ್ರತಿ ಪೌರ್ಣಮಿಗೊಮ್ಮೆ ನೀವು ಬದಲಾಯಿಸ್ಬೋದು. ಅಮಾವಾಸ್ಯೆ ದಿನ ಈ ತಂತ್ರವನ್ನ ಮಾಡ್ತೀನಿ ಅಂದ್ರೆ ಅಮಾವಾಸ್ಯೆ ದಿನ ಪ್ರತಿ ಅಮಾವಾಸ್ಯೆಗೂ ಬದಲ ಬದಲಾಯಿಸ್ಕೊಳ್ಬೋದು. ಪೌರ್ಣಮಿಗೆ ತಂತ್ರವನ್ನ ಮಾಡ್ತೀನಿ ಅಂತಂದ್ರೆ ಪೌರ್ಣಮಿಗೆ ನೀವು ಬದಲಾಯಿಸ್ಕೊಳ್ಬೋದು. ಬದಲಾಯಿಸ್ಕೊಂಡು ಆ ಏಲಕ್ಕಿಯನ್ನ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಬಿಡಿ. ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ ಅಥವಾ ನೀವು ಹಣ ಇಡುವಂಥ ಲಾಕರ್ಗಳಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಹಣಕ್ಕೆ ಯಾವುದೇ ರೀತಿಯ ದೃಷ್ಟಿ ದೋಷಗಳು ಕೂಡ ನಿವಾರಣೆಯಾಗಿ ಧನಾಭಿವೃದ್ಧಿ ಆಗುತ್ತೆ. ಖಂಡಿತವಾಗಿ ಹಣದ ಹೊಳೆ ನಿಮ್ಮ ಮನೆಯಲ್ಲಿ ಹರಿಯುತ್ತೆ ಸ್ನೇಹಿತರೆ. ಈ ಒಂದು ತಂತ್ರ ಸಾಕಷ್ಟು ಜನರು ಈ ಒಂದು ತಂತ್ರವನ್ನ ಮಾಡ್ಕೊಂಡಿರ್ತಾರೆ. ತುಂಬಾ ಜನ ಈ ತಂತ್ರ ಮಾಡ್ಕೊಂತಾನೆ ಇರ್ತಾರೆ ಪ್ರತಿ ಮಾಸದಲ್ಲೂ ಕೂಡ. ಪ್ರತಿ ಮಾಸದಲ್ಲಿ ಮಾಡ್ಕೊಂಡು ಖಂಡಿತವಾಗ್ಲೂ ಅಭಿವೃದ್ಧಿಯನ್ನ ಹೊಂದಿರ್ತಾರೆ ಮಾರ್ವಾಡಿಗಳು. ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಈ ಒಂದು ಅಮಾವಾಸ್ಯೆ ಪೌರ್ಣಮಿ ದಿನ ಅವರ ಶಾಪ್ಗಳು ಏನೇ ಒಂದು ವ್ಯಾಪಾರ ವಹಿವಾಟು ಮಾಡಿದ್ರು ಕೂಡ ಶಾಪ್ಗಳನ್ನ ತೆಗೆಯೋದಿಲ್ಲ. ಈ ದಿನ ಮುಖ್ಯವಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡೋದಕ್ಕೆ ಅಂತಾನೆ ಮೀಸಲಿಟ್ಟಿರ್ತಾರೆ ಈ ದಿನವನ್ನ. ಭಕ್ತಿ ಶ್ರದ್ಧೆಯಿಂದ ಅಮ್ಮನವರನ್ನ ಆರಾಧನೆ ಮಾಡೋದ್ರಿಂದನೇ ಅವರಿಗೆ ಶ್ರೀಮಂತಿಕೆಯ ಜೀವನ ಇರುತ್ತೆ, ಅವರಿಗೆ ಅದೃಷ್ಟ ಒಲಿದು ಬಂದಿರುತ್ತೆ ಸ್ನೇಹಿತರೆ. ಈ ದಿನ ಅವರು ಯಾವುದೇ ರೀತಿಯ ಕೇಡು ಕೆಡುಕುಗಳನ್ನ ಮಾಡದೆ, ಯಾವುದೇ ರೀತಿಯ ಮೋಸಗಳನ್ನ ಕೂಡ ಮಾಡದೆ ಈ ದಿನ ಅಮಾವಾಸ್ಯೆ ದಿನ ತಾಯಿಯನ್ನ ಆರಾಧನೆ ಮಾಡ್ಕೋತಾರೆ. ಸಾಕಷ್ಟು ರೀತಿಯ ತಂತ್ರಗಳನ್ನ ಕೂಡ ಮಾಡ್ಕೋತಾರೆ. ಈ ಒಂದು ತಂತ್ರವನ್ನ ಕೂಡ ಮಾರ್ವಾಡಿಸ್ ಮಾಡ್ಕೋತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ಒಂದು ತಂತ್ರವನ್ನ ಮಾಡ್ಕೊಳ್ಳಿ. ಅರಿಶಿಣದ ಡಬ್ಬದಲ್ಲಿ ಈ ಒಂದು ವಸ್ತುವನ್ನ ಹಾಕಿ ನಿಮ್ಮ ಅದೃಷ್ಟವನ್ನ ಪರೀಕ್ಷಿಸಿಕೊಳ್ಳಿ ಸ್ನೇಹಿತರೆ. ಖಂಡಿತ ನಿಮ್ಮ ಅದೃಷ್ಟದಲ್ಲಿ ಯೋಗ ಕೂಡಿ ಬರುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಯಾವುದೇ ಒಂದು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಕುಟುಂಬ ವರ್ಗದಲ್ಲಿ ಸೌಖ್ಯವನ್ನ ಕಾಣ್ತೀರಾ, ಗಂಡ ಹೆಂಡತಿ ನಡುವೆ ಬಾಂಧವ್ಯವನ್ನ ಕಾಣ್ತೀರಾ. ಲಕ್ಷ್ಮಿ ಕಾಣ್ತೀರಾ ಲಕ್ಷ್ಮಿ ಸ್ವರೂಪವಾದಂಥ ಈ ಅರಿಶಿಣದಿಂದ ನಿಮ್ಮ ಅದೃಷ್ಟವೇ ಬದಲಾಗಿ ಹೋಗುತ್ತೆ ಸ್ನೇಹಿತರೆ. ಈ ದಿನ ಅರಿಶಿಣವನ್ನ ಕೊಂಡು ತಂದ್ರೂ ಕೂಡ ತುಂಬಾನೇ ಶುಭಪ್ರದಾಯಕ. ಈ ದಿನ ಸ್ನಾನದ ನೀರಿಗೆ ಚಿಟಿಕೆ ಅರಿಶಿಣವನ್ನ ಹಾಕಿ ಸ್ನಾನ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಮುಖಕ್ಕೆ ಅರಿಶಿಣವನ್ನ ಲೇಪನ ಮಾಡ್ಕೊಂಡು ಸ್ನಾನ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ನಿಮ್ಗಿರುವಂತಹ ದಾರಿದ್ರ್ಯ ದೋಷ, ಶನಿ ದೋಷ, ಗ್ರಹ ದೋಷ, ರಾಹು ಕೇತು ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಒಂದು ಚಿಕ್ಕ ಪರಿಹಾರವನ್ನ ಮಾಡಿಕೊಂಡು ನಿಮ್ಮ ಅದೃಷ್ಟವನ್ನ ಬದಲಾಯಿಸ್ಕೊಳ್ಳಿ ಸ್ನೇಹಿತರೆ. ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನ ನೋಡ್ತಾ ಹೋಗ್ತೀರಾ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.